ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಗುರುಪೂರ್ಣಿಮಾ ಪ್ರಯುಕ್ತ ಹಿರಿಸಾವೆ ಹೋಬಳಿ ಹೊನ್ನಮಾರನಹಳ್ಳಿ ಶನೀಶ್ವರ ಸ್ವಾಮಿಗೆ ವಿಶೇಷ ಹೋಮ ಹವನ ಹಾಗೂ ರಾಜ್ಯದ ಬೃಹತ್ ಸಾಯಿ ಮೂರ್ತಿ ಇರುವ ಚಿಕ್ಕೋನಹಳ್ಳಿ ಸದ್ಗುರು ಸಾಯಿ ಸಿದ್ಧಾಶ್ರಮದಲ್ಲಿ ಅಸಂಖ್ಯಾತ ಭಕ್ತರಿಂದ ಬಾಬಾರವರ ದರ್ಶನ, ಇಷ್ಟಾರ್ಥಗಳ ಈಡೇರಿಕೆಗೆ ಬಾಬಾರವರಲ್ಲಿ ಮೊರೆ. ಪಟ್ಟಣದಲ್ಲಿ ಡಾಕ್ಟರ್ ಮಂಜುನಾಥ್ ನಗರದಲ್ಲಿರುವ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮೆ ವಿಶೇಷ ಪೂಜೆ, ಪ್ರಾರ್ಥನೆ ಭಕ್ತರಿಂದ. ಅನ್ನ ಸಂತರ್ಪಣೆ ಕಾರ್ಯದಲ್ಲಿ ಭಾಗಿಯಾದ ಪಟ್ಟಣದ ಜನತೆ ಸೇರಿ ತಾಲೂಕಿನ ವಿವಿಧ ಹೋಬಳಿ ಕೇಂದ್ರಗಳಿಂದ ಆಗಮಿಸಿದ ಭಕ್ತರು. ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂತೇಶಿವರ ರಾಜಣ್ಣ ಮತ್ತು ನಿರ್ದೇಶಕರುಗಳಿಗೆ ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರಿಂದ ಅಭಿನಂದನೆ. ಸಂಘಟನೆಯನ್ನ ಬಲಪಡಿಸಿಕೊಳ್ಳುವಂತೆ ಸೂಚಿಸಿದ ಸ್ವಾಮೀಜಿಗಳು. ಶಿಕ್ಷಣದ ಜೊತೆಯಲ್ಲಿ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿಯೂ ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ಮುಖ್ಯವೆಂದ ಹಿರಿಸಾವೆ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ HA Pramod ರವರು ಹಿರಿಸಾವೆಯಲ್ಲಿನ ನಾಗಮ್ಮ HC Srikantaiah PU ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆ ಕಾರ್ಯಕ್ರಮ ಉದ್ಘಾಟನೆ ವೇಳೆ ಹೇಳಿಕೆ. ವಾರ್ತೆಗಳ ವಿವರ. ಗುರುಪೂರ್ಣಿಮೆ ಪ್ರಯುಕ್ತ ಭಾನುವಾರದಂದು ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನಮಾರನಹಳ್ಳಿಯ ಶನೀಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಹೋಮ ಹವನ ಪೂಜೆಗಳು ನಡೆದಿದ್ದು ಒಂದೆಡೆಯಾದರೆ, ರಾಜ್ಯದ ಬೃಹತ್ ಸಾಯಿಮೂರ್ತಿ ಹೊಂದಿರುವ ಚಿಕ್ಕೋನಹಳ್ಳಿ ಗೇಟ್ ಬಳಿಯ ಸದ್ಗುರು ಸಾಯಿ ಸಿದ್ದಾಶ್ರಮದಲ್ಲಿ ನೂರಾರು ಭಕ್ತರು ಸಾಯಿಬಾಬಾ ದರ್ಶನ ಪಡೆದು ಗುರುಪೂರ್ಣಿಮೆ ಕಾರ್ಯದಲ್ಲಿ ಭಾಗಿಯಾದರು. ಹೊನ್ನಮಾರನಹಳ್ಳಿಯ ಶನೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಕುಮಾರಸ್ವಾಮಿ ನೇತೃತ್ವದಲ್ಲಿ ಬೆಳಗ್ಗೆ ದೇವರಿಗೆ ಅಭಿಷೇಕ ಪೂಜೆಗಳು ನಡೆದು ನಂತರ ಹೋಮಗಳು ನಡೆಯಿತು. ಶನಿದೇವರ ಉತ್ಸವವನ್ನು ಭಕ್ತರು ನಡೆಸಿದರು. ವೇದಿಕೆಯ ಕಾರ್ಯಕ್ರಮದಲ್ಲಿ ಭಕ್ತರಿಂದ ದೇವಾಲಯದ ಸಂಸ್ಥಾಪಕರಾದ ದಿವಂಗತ ನಿಂಗಪ್ಪ ಸ್ವಾಮೀಜಿಯವರ ಪುತ್ಥಳಿಗೆ ಪುಷ್ಪಾರ್ಚನೆ ಮತ್ತು ಗುರುವಂದನಾ ಕಾರ್ಯಕ್ರಮ ಜರುಗಿತು. ಸಂಜೀವಿನಿ ಕಲಾ ಸಂಸ್ಥೆಯ ಕಲಾವಿದರು ಶಾಸ್ತ್ರೀಯ ನೃತ್ಯ ಸಂಭ್ರಮ ನಡೆಸಿಕೊಟ್ಟರು. ಹಲವು ಜನಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಚಿಕ್ಕೋನಹಳ್ಳಿ ಸಮೀಪದ ಶ್ರೀ ಸದ್ಗುರು ಸಾಯಿ ಸಿದ್ದಾಶ್ರಮದಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತ ಭಾನುವಾರ ಗಂಗಾ ಪೂಜೆ, ವ್ಯಾಸ ಪೂಜೆ, ಸದ್ಗುರು ಪೂಜೆ, ಭಿಕ್ಷಾ ವಂದನೆ, ವಿವಿಧ ಹೋಮಗಳು, ಕುಂಭಾಭಿಷೇಕ ಮತ್ತು ಆರತಿ ಭಜನಾ ಕಾರ್ಯಕ್ರಮ ಜರುಗಿತು. ನೂರಾರು ಭಕ್ತರು ಸಾಯಿಬಾಬಾರ ಪಾದಪೂಜೆ ಮಾಡಿದರು. ಮಂಡ್ಯ, ಹಾಸನ, ತುಮಕೂರು ಜಿಲ್ಲೆಯ ವಿವಿಧ ಗ್ರಾಮಗಳ ಭಕ್ತರು ಸೇರಿದಂತೆ ಹಲವು ಜನಪ್ರತಿನಿಧಿಗಳು, ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಎಲ್ಲ ಕಡೆ ಭಕ್ತರ ಸಹಕಾರದಿಂದ ಅನ್ನದಾನ ಕಾರ್ಯಕ್ರಮ ನಡೆಯಿತು.
ನೀರು ಒಳಗಡೆ ಇಟ್ಕೊಂಡಿದ್ದಾರೆ.
ಯಜ್ಞೇಶ್ವರಾಯ ನಮಃ ಪ್ರಾರ್ಥನಾ ಸಮರ್ಪಯಾಮಿ. ಕಲಶ ಕೀರ್ತಿಮಾಯುಷ್ಯ ಪ್ರಕಾರ ಪೂಜೆಗಳನ್ನು ಮಹಾಗಣಪತಿ ದೇವರು, ನವಗ್ರಹ ದೇವತೆಗಳೆಲ್ಲ ಸಂಪೂರ್ಣವಾಗಿ ಸ್ವೀಕಾರ ಮಾಡಬೇಕು.
ಪಟ್ಟಣದ ವಾರ್ಡ್ ನಂಬರ್ 10ರಲ್ಲಿನ ಡಾಕ್ಟರ್ ಮಂಜುನಾಥ್ ನಗರದಲ್ಲಿರುವ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮೆ ಹಿನ್ನೆಲೆಯಲ್ಲಿ ಭಾನುವಾರದಂದು ವಿಶೇಷ ಪೂಜೆ ಪ್ರಾರ್ಥನೆ ನಡೆಯಿತು. ಪಟ್ಟಣ ಸೇರಿದಂತೆ ಹೋಬಳಿ ಕೇಂದ್ರಗಳಿಂದಲೂ ಭಕ್ತರು ಆಗಮಿಸಿ ಸಾಯಿಬಾಬಾರವರ ದರ್ಶನವನ್ನು ಪಡೆದರು. ಗುರುಪೂರ್ಣಿಮೆ ಆಚರಣೆ ಸಲುವಾಗಿ ಪಟ್ಟಣದಲ್ಲಿರುವ ಸಾಯಿರಾಮ್ ಮಂದಿರದಲ್ಲಿ ಸಾಯಿಬಾಬಾ ಮೂರ್ತಿಗೆ ಬೆಳ್ಳಿ ಕಿರೀಟ ಧಾರಣೆ ಮಾಡಿ ವಿವಿಧ ಪುಷ್ಪಗಳಿಂದ ಸಿಂಗರಿಸಲಾಗಿತ್ತು. ಭಕ್ತರು ಮಹಾಮಂಗಳಾರತಿ ಮಾಡುವ ಸಂದರ್ಭದಲ್ಲಿ ಸಾಯಿಬಾಬಾ ಕುರಿತಾದ ಹಾಡುಗಳೊಂದಿಗೆ ಪ್ರಾರ್ಥನೆ ಮಾಡಿದರು. ಮುಂಜಾನೆಯಿಂದ ರಾತ್ರಿಯವರೆಗೆ ವಿವಿಧ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾಯಿಬಾಬಾರವರಿಗೆ ಪ್ರಸಾದವನ್ನು ಸಮರ್ಪಿಸಿದ ಬಳಿಕ ಭಕ್ತರು ಸಾಲುಗಟ್ಟಿ ನಿಂತು ಸಾಯಿಬಾಬಾ ದರ್ಶನವನ್ನು ಪಡೆದರು. ಆಚರಣೆಗೂ ಮುನ್ನ ಸಾಯಿ ಮಂದಿರದಲ್ಲಿ ಪ್ರಾತಃ ಕಾಲ 4:30 ಗಂಟೆಗೆ ಶ್ರೀ ಸಾಯಿಬಾಬಾ ಅವರಿಗೆ ಕಾಕಡ ಆರತಿ, 5:30ಕ್ಕೆ ಅಭಿಷೇಕ, 6:30ಕ್ಕೆ ವಿಶೇಷ ಅಲಂಕಾರ ಮಾಡಲಾಯಿತು. ಹಾಗೂ ಸಂಜೆ 6 ಗಂಟೆಗೆ ಧೂಪದಾರತಿ ಹಾಗೂ ರಾತ್ರಿ 9 ಗಂಟೆಗೆ ಶೇಜಾರತಿ ಧಾರ್ಮಿಕ ಕಾರ್ಯಕ್ರಮವನ್ನು ಹಾಗೂ ವಿಶೇಷ ಅಲಂಕಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿರಡಿ ಸಾಯಿ ಮಂದಿರದಲ್ಲಿ ಬೆಳಗ್ಗೆ 7ರಿಂದ ರಾತ್ರಿ 11 ಗಂಟೆಯವರೆಗೆ ಶ್ರೀ ಸಾಯಿಬಾಬಾ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿ ಬಂದ ಭಕ್ತಾದಿಗಳಿಗೆ ಊಟ ತಿಂಡಿ ವ್ಯವಸ್ಥೆ ಸಹ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಕತ್ತರಿಘಟ್ಟ ಮೆಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಶ್ರೀ ಚಂದ್ರಶೇಖರ್ ಗುರೂಜಿ ಸೇರಿದಂತೆ ತಾಲೂಕಿನ ಅನೇಕ ರಾಜಕೀಯ ಮುಖಂಡರು, ಗಣ್ಯ ವ್ಯಕ್ತಿಗಳು, ಭಕ್ತ ಸಮೂಹ ಸಾಯಿಬಾಬಾರ ದರ್ಶನವನ್ನು ಪಡೆದರು.
ಎಲ್ಲ ಸಾಯಿ ಭಕ್ತಾದಿಗಳಿಗೂ ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳು.
ಚನ್ನರಾಯಪಟ್ಟಣ ಸಾಯಿ ಮಂದಿರದಲ್ಲಿ ಗುರುಪೂರ್ಣಿಮೆ ಕಾರ್ಯಕ್ರಮ ವಿಶೇಷವಾಗಿ ನಡೀತಾ ಇದೆ. ಬೆಳಿಗ್ಗೆ 4 ಗಂಟೆಗೆ ಕಾಕಾರತಿ, ಬೆಳಿಗ್ಗೆ ಅಭಿಷೇಕ, 6 ಗಂಟೆಗೆ ಬಾಬಾರಿಗೆ ವಿಶೇಷ ಅಲಂಕಾರ, ಮತ್ತು ಅಲಂಕಾರ ಆದಮೇಲೆ ಬೆಳಿಗ್ಗೆಯಿಂದ ಎಲ್ಲರಿಗೂ ಫಲಹಾರ ಮತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಅನ್ನದಾನ ಕಾರ್ಯಕ್ರಮ ವಿಶೇಷವಾಗಿ ಎಲ್ಲ ಸಾಯಿ ಭಕ್ತರು ಸಹಕಾರವನ್ನು ನೀಡ್ತಾ ಇದೆ. ಎಲ್ಲ ಸಾಯಿ ಭಕ್ತರಿಗೂ ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳು. ಈ ಮಂದಿರಕ್ಕೆ ತುಂಬ ಜನ ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ ಬಾಬಾ ಸುಖ, ನೆಮ್ಮದಿ, ಶಾಂತಿ ಕೊಟ್ಟು ಕಾಪಾಡ್ಕೊಂಡು ಹೋಗಲಿ. ಮೈಸೂರಿಂದ ಸಾಯಿ ಟ್ರಾನ್ಸ್ಪೋರ್ಟ್ ಮಾಲೀಕರಾದಂಥ ಶ್ರೀಮಂತ್ ಶ್ರೀ ಸುರೇಶ್ ಮತ್ತು ಅವರ ಫ್ಯಾಮಿಲಿ ಬಂದಿದೆ. ಎಲ್ಲ ಕುಟುಂಬ ಸಮೇತ ಎಲ್ಲ ಸಾಯಿ ಭಕ್ತಾದಿಗಳು ಬಂದಿದ್ದಾರೆ. ಎಲ್ಲರಿಗೂ ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳು.
ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ನೂತನವಾಗಿ ಆಯ್ಕೆಯಾದ ತಾಲೂಕು ಅಧ್ಯಕ್ಷರು ಹಾಗೂ ನಿರ್ದೇಶಕರುಗಳಿಗೆ ತಾಲೂಕಿನ ನುಗ್ಗೇಹಳ್ಳಿಯಲ್ಲಿನ ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರು ಆಶೀರ್ವದಿಸಿ ಅಭಿನಂದಿಸಿದರು. ಕಳೆದ ಭಾನುವಾರ ನಡೆದ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷ ಹಾಗೂ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಅಧ್ಯಕ್ಷರಾಗಿ ಸಂತೇಶಿವರ ರಾಜಣ್ಣ ಉರ್ಫ್ ಗಂಗೇಗೌಡರವರು ಚುನಾವಣೆಯಲ್ಲಿ ಜಯಗಳಿಸಿದ್ದರು. ಈ ಹಿನ್ನೆಲೆಯಲ್ಲಿ ಸೋಮವಾರದಂದು ಸಂಜೆ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿರುವ ಪುರವರ್ಗ ಹಿರೇಮಠಕ್ಕೆ ಭೇಟಿ ನೀಡಿ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿ, ವೀರಶೈವ ಸಮಾಜ ರಾಜ್ಯದಲ್ಲಿ ಪ್ರಬಲವಾದ ಸಮಾಜವಾಗಿದ್ದು, ತಾಲೂಕಿನಲ್ಲಿ ವೀರಶೈವ ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ವೀರಶೈವ ಮಹಾಸಭಾ ಘಟಕವಿದ್ದು, ಈ ಹಿಂದಿನ ಪದಾಧಿಕಾರಿಗಳ ಅವಧಿ ಮುಗಿದ ಹಿನ್ನೆಲೆಯಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆಗೆ ಚುನಾವಣೆಗೆ ಹೋಗುವುದು ಬೇಡ, ಅವಿರೋಧ ಆಯ್ಕೆ ಮಾಡಿಕೊಳ್ಳುವಂತೆ ತಾವು ತಿಳಿಸಿದ್ದೆವು. ಆದರೆ ಅನಿವಾರ್ಯ ಕಾರಣಗಳಿಂದ ಚುನಾವಣೆ ನಡೆದಿದೆ. ನೂತನ ತಾಲೂಕು ಅಧ್ಯಕ್ಷರಾಗಿ ಸಂತೇಶಿವರ ರಾಜಣ್ಣನವರು ಆಯ್ಕೆಯಾಗಿದ್ದಾರೆ. ಅವರು ಮುಂಬರುವ ದಿನಗಳಲ್ಲಿ ಎಲ್ಲ ನಿರ್ದೇಶಕರುಗಳ ಸಹಕಾರ ಹಾಗೂ ಒಗ್ಗಟ್ಟಿನಿಂದ ತಾಲೂಕಿನಲ್ಲಿರುವ ವೀರಶೈವ ಸಮಾಜವನ್ನು ಒಗ್ಗೂಡಿಸುವ ಕೆಲಸವನ್ನ ಮಾಡಬೇಕು ಹಾಗೂ ಸಂಘಟನೆಯನ್ನ ಬಲಪಡಿಸುವಲ್ಲಿ ಮುಂದಾಗಬೇಕೆಂದರು.
ಈ ಒಂದು ಸಂದರ್ಭದಲ್ಲಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ವೀರಶೈವ ಮಹಾಸಭಾ ತಾಲೂಕು ಘಟಕದ ವತಿಯಿಂದ ಈ ಒಂದು ಚುನಾವಣೆಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ, ಜಯಶೀಲರಾಗಿರ್ತಕ್ಕಂಥ ನೂತನ ಅಧ್ಯಕ್ಷರಾದಂಥ ಶ್ರೀಯುತ ಸಂತೇಶ್ವರದ ರಾಜಣ್ಣನವರೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ವೀರಶೈವ ಲಿಂಗಾಯತ ಬಂಧುಗಳೇ ಹಾಗೂ ರಾಜಣ್ಣನವರ ಅಭಿಮಾನಿಗಳೇ, ನಮ್ಮ ಶ್ರೀಮಠದ ಅಭಿಮಾನಿಗಳೇ, ನಿಮ್ಮೆಲ್ಲರಿಗೂ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಈ ಒಂದು ಸಂದರ್ಭದಲ್ಲಿ ಏನು ಇತಿಹಾಸದಲ್ಲೇ ನಮ್ಮ ರಾಜಣ್ಣವ್ರು ಹೇಳ್ದಂಗೆ ಇಲ್ಲಿವರೆಗೂ ನಮ್ಮ ತಾಲೂಕಿನಲ್ಲಿ ಚುನಾವಣೆ, ನಮ್ಮ ವೀರಶೈವ ಮಹಾಸಭಾ ಚುನಾವಣೆ ಎಂದೂ ನಡೆದಿರಲಿಲ್ಲ.
ಇನ್ನು ನೂತನ ತಾಲೂಕು ಅಧ್ಯಕ್ಷ ಸಂತೇಶ್ವರ ರಾಜಣ್ಣ ಉರ್ಫ್ ಗಂಗೇಗೌಡರವರು ಮಾತನಾಡಿ, ಕೆಲವು ಕಾಣದ ಕೈಗಳ ಚಿತಾವಣೆಯಿಂದ ಚುನಾವಣೆ ನಡೆಯುವ ಸಂದರ್ಭ ಒದಗಿ ಬಂತು. ತಮ್ಮನ್ನ ರಾಜಕೀಯವಾಗಿ ಮುಗಿಸುವ ಹುನ್ನಾರದಿಂದಲೇ ತಮ್ಮನ್ನ ಸೋಲಿಸುವಂತೆ ಪ್ರಯತ್ನಪಟ್ಟರು. ಆದರೆ ಮತದಾರರ ಆಶೀರ್ವಾದ ಹಾಗೂ ಶ್ರೀಗಳ ಆಶೀರ್ವಾದ ನನ್ನ ಮೇಲಿದ್ದುದರಿಂದ ಚುನಾವಣೆಯಲ್ಲಿ ಜಯಗಳಿಸಿದ್ದೇನೆ. ತಮ್ಮ ಅಧಿಕಾರಾವಧಿಯಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಸಂಘಕ್ಕೆ ಸ್ವಂತ ಕಟ್ಟಡ ಹಾಗೂ ಸಮಾಜದ ಒಳಿತಿಗಾಗಿ ಶಾಶ್ವತವಾದ ಕೆಲಸವನ್ನ ಮಾಡಬೇಕಾದ ಗುರಿಯನ್ನ ಹೊಂದಿದ್ದು, ಈಗ ತಾತ್ಕಾಲಿಕವಾಗಿ ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಘದ ಕಚೇರಿಯನ್ನ ಒಂದು ಖಾಸಗಿ ಕಟ್ಟಡದಲ್ಲಿ ತೆರೆದು ಸಮಾಜದ ಜನರ ಸಮಸ್ಯೆಗಳಿಗೆ ಸ್ಪಂದಿಸಲಾಗುತ್ತದೆ ಎಂದರು. ಹೋಬಳಿ ಕೇಂದ್ರಕ್ಕೆ ಆಗಮಿಸಿದ ನೂತನ ಅಧ್ಯಕ್ಷರಿಗೆ ಕಸ್ತೂರಿ ಕನ್ನಡ ಗೆಳೆಯರ ಬಳಗದ ಅಧ್ಯಕ್ಷ ಎನ್ಸಿ ನಟೇಶ್ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕರುಗಳಾದ TC Tagadur Manjunath, HD Shivaswamy, Netravati, ನೂತನ ನಿರ್ದೇಶಕರುಗಳಾದ HR Gangadhar, OH Mahalingappa, Chhaya Krishnamurthy, ಸಮಾಜದ ಪ್ರಮುಖರಾದ NHR Pradeep, Shivanand, mike set Krishna, Madhu Patel, Raju, Chetan, Hullenahalli Shivappa, Narenahalli Prakash, ಮುಖಂಡರಾದ ಎನ್ಸಿ ನಟೇಶ್, ಯೋಗೇಶ್, ಕಿರಣ್ ಸೇರಿದಂತೆ ಸಮಾಜದ ಪ್ರಮುಖರು ಹಾಜರಿದ್ದರು.
ಸ್ಥಾಪನೆ ಆದಾಗ್ಲಿಂದ ಯಾವಾಗಲೂ ಎಲೆಕ್ಷನ್ ಆಗಿರ್ಲಿಲ್ಲ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ. ಅದು ಈ ಸಾರಿ ಮುದ್ದೇರು ಹೇಳಿದ್ರು ಹಿಂದೆ ಕಾಣದ ಕೈಗಳು ಕೆಲಸ ಮಾಡಿ ಒಬ್ಬ ಅಭ್ಯರ್ಥಿಯನ್ನು ನಿಲ್ಲಿಸಿ ಅಲ್ಲಿ ಎಲ್ಲ ತರದ ಈ ಹುನ್ನಾರಗಳನ್ನ ನಾನು ಮಾಡಿಸಿದ್ದೆ 200 ಓಟು ಸಾಹೇಬ್ರೆ ಬುದ್ಧಿ. ನಾನು ಮಾಡಿಸಿದ್ ನಾನು ಯಾಕೆಂದ್ರೆ ಜನಕ್ಕೆ ಹೆದರ್ಕತ್ತಾರೆ ಅಂತ ನಾನು 500 ಮಾಡಿಸಿದ್ದೀನಿ ಅಂತ ಸುಳ್ಳು ಹೇಳಿದೆ. ನಾನು ಮಾಡಿಸಿದ್ದು 200 ಓಟು, 200 ಓಟಲ್ಲಿ 170 ಓಟೆ ನನ್ನ ಓಟ್ ಬಂದಿದ್ದು. 10 ವರ್ಷದಿಂದ ಆಳಿದ್ರು ಅವ್ರದ್ದೆಲ್ಲ ಓಟು ಅವರವೇ ಮಾಡಿಸ್ಕೊಂಡಿದ್ರು. ಆಮೇಲೆ ನಾಗರಾಜು ನವಿಲೆ ಅವರು ಸ್ವಲ್ಪ 400 ಚಿಲ್ಲರೆ ಓಟ್ ಮಾಡಿಸಿದ್ರು ಅವರು, 400 ಓಟ್.
ಇನ್ನು ಉಳಿದ ಎಲ್ಲ ಓಟು ಹಳೆ ಅಧ್ಯಕ್ಷರದೇ ಓಟು. ಮತ್ತೆ ಕೆಲವರು ವಾಲಂಟಿಯರ್ ಮಾಡಿಸ್ಕೊಂಡು ಒಂದು ಅಷ್ಟಿದ್ರು, ಅದು ಬಿಟ್ಟು ಇನ್ನೆಲ್ಲ ಹಳೆ ಅಧ್ಯಕ್ಷರೇ. ಅದ್ರೊಳಗೆ ಎಲ್ಲಾ ದೇವಸ್ಥಾನದ ಹತ್ರನ ಬಸವೇಶ್ವರನ ಹಳೆಪೇಟೆಯಲ್ಲಿರುವ ಚನ್ನರಾಯಪಟ್ಟಣದ ಬಸವೇಶ್ವರ ದೇವಸ್ಥಾನ ಅಥವಾ ಬುದ್ಧರ ನೇತೃತ್ವದಲ್ಲಿ ಚುನಾವಣೆ ಬೇಡ, ಯುನಾನಿಮಸ್ ಆಗಿ ಎಲೆಕ್ಷನ್ ಮಾಡೋಣ ಅಂತ ಹೇಳಿ.
ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲಿ ಹೆಚ್ಚು ಭಾಗವಹಿಸುವ ಮೂಲಕ ಮಾನಸಿಕ, ದೈಹಿಕವಾಗಿ ಉತ್ತಮ ಆರೋಗ್ಯವನ್ನು ಹೊಂದಬಹುದೆಂದು ಕನ್ನಡ ಸಾಹಿತ್ಯ ಪರಿಷತ್ ಹಿರಿಸಾವೆ ಹೋಬಳಿ ಘಟಕದ ಅಧ್ಯಕ್ಷರಾದ HE Pramod ರವರು ತಿಳಿಸಿದ್ದಾರೆ. ತಾಲೂಕಿನ ಹಿರಿಸಾವೆಯಲ್ಲಿನ ಶ್ರೀಮತಿ ನಾಗಮ್ಮ HC Srikantaiah ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ 2024-25ನೇ ಸಾಲಿನ ಸಾಂಸ್ಕೃತಿಕ ಚಟುವಟಿಕೆಗಳ ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಿ ಮಾತನಾಡಿದ HA Pramod ರವರು, ಸಾಂಸ್ಕೃತಿಕ ಮತ್ತು ಕ್ರೀಡೆಗಳಲ್ಲಿ ಸತತ ಅಭ್ಯಾಸ ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರಗಳಲ್ಲಿನ ಯಶಸ್ಸು ಗಳಿಸಬಹುದೆಂದರು. ರಾಜ್ಯದಲ್ಲಿರುವ ಖಾಸಗಿ ಕಂಪನಿಗಳಲ್ಲಿನ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ನೀಡುವ ಬಗ್ಗೆ ಸರ್ಕಾರ ಸರಿಯಾದ ನಿರ್ಧಾರ ಮಾಡುವ ಮೂಲಕ ಕನ್ನಡಿಗರಿಗೆ ಹೆಚ್ಚಿನ ಉದ್ಯೋಗವನ್ನು ಒದಗಿಸುವಂತೆ ನಾವೆಲ್ಲರೂ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕಾಗಿದೆ ಎಂದು ತಿಳಿಸಿದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಸತ್ಯಸಾಯಿ ಪ್ರಸಾದ್ ಮಾತನಾಡಿ, ಮೊಬೈಲ್ ಸೇರಿದಂತೆ ಹಲವು ತಾಂತ್ರಿಕ ಪರಿಕರಗಳ ಸಾಮಾಜಿಕ ಜಾಲತಾಣಗಳು ವಿದ್ಯಾರ್ಥಿಗಳ ಓದುವ ಸಮಯವನ್ನು ತಿನ್ನುತ್ತಿವೆ. ವಿದ್ಯಾರ್ಥಿಗಳು ಇವುಗಳಿಂದ ಸಾಧ್ಯವಾದಷ್ಟು ದೂರವಿದ್ದು ಕಠಿಣ ಅಭ್ಯಾಸ ಮಾಡಬೇಕೆಂದರು. ಕಾಲೇಜಿನ ಪ್ರಾಂಶುಪಾಲರಾದ ಲೋಕೇಶ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಜೆಡಿಎಸ್ ಮುಖಂಡ ಬೋರೇಗೌಡ, ಉಪನ್ಯಾಸಕರಾದ ಅಶೋಕ್, ವೇಣುಗೋಪಾಲ್, ಪ್ರೊಫೆಸರ್ ಲೋಕೇಶ್ ವೇದಿಕೆಯಲ್ಲಿದ್ದರು. 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿನಿಯರಿಗೆ ನಗದು ಬಹುಮಾನ ನೀಡುವ ಮೂಲಕ ಅಭಿನಂದಿಸಲಾಯಿತು. ವಿದ್ಯಾರ್ಥಿನಿಯರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು.
ಇಲ್ಲಿ ನೀವು ಕಲಿಯುವ ಶ್ರದ್ಧೆ, ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ನೀಡುವ ಗೌರವ, ಸಹಪಾಠಿಗಳೊಂದಿಗೆ ಅನ್ಯೋನ್ಯತೆ ನಿಮ್ಮ ಸುಂದರ ಬಾಳಿಗೆ ಒಂದು ಬುನಾದಿಯಾಗುತ್ತದೆ ಎಂದು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ 2 ವರ್ಷಗಳು ಕಷ್ಟಪಟ್ಟು ಕಲಿತು ಯಶಸ್ವಿಯಾದರೆ ಅದು ನಿಮ್ಮ ಭವಿಷ್ಯದ ಬಾಳಿನ ಬೆನ್ನೆಲುಬಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಸರ್ಕಾರ ಸಹ ನಮ್ಮ ಕನ್ನಡ ಒಂದು ಏನು ಕನ್ನಡದ ಕನ್ನಡಿಗರಿದ್ದಾರೆ ಅವ್ರಿಗೆ ಒಂದು ಅನ್ಯ ಒಂದು ಏನು ದೊಡ್ಡ ದೊಡ್ಡ ಒಂದು IT ಕಂಪನಿಗಳು ಎಲ್ಲ ಕಡೆನೂ ಒಂದು ಇಷ್ಟು ರಿಸರ್ವೇಷನ್ ಕೊಡಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಕೈಗೊಳ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಒಂದು ದೃಢವಾದ ಒಂದು ಶ್ರಮ ಕಷ್ಟ ಆದರೂ ಪರವಾಗಿಲ್ಲ, ಒಬ್ರಿಗೆ ತೊಂದರೆ ಆಗದಂಗೆ ನಮ್ಮ ಒಂದು ಕನ್ನಡಿಗರ ಒಂದು ಇದನ್ನು ಉಳಿಸೋದಕ್ಕೋಸ್ಕರ, ತನವನ್ನು ಉಳಿಸೋದಕ್ಕೋಸ್ಕರ ಒಂದು ಹೆಚ್ಚಿನ ಒಂದು ದೃಢವಾದ ಹೆಜ್ಜೆ ಇಟ್ಟು ಒಂದು ದೃಢವಾದ ನಿರ್ಧಾರವನ್ನು ಈಗ ಸರ್ಕಾರ ತಗೊಳ್ಳೋ ಒಂದು ಇದರಲ್ಲಿ ನಾವೆಲ್ಲ ಆಗ್ರಹಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಗುರುಪೂರ್ಣಿಮಾ ಪ್ರಯುಕ್ತ ಹಿರಿಸಾವೆ ಹೋಬಳಿ ಹೊನ್ನಮಾರನಹಳ್ಳಿ ಶನೀಶ್ವರ ಸ್ವಾಮಿಗೆ ವಿಶೇಷ ಹೋಮ ಹವನ ಹಾಗೂ ರಾಜ್ಯದ ಬೃಹತ್ ಸಾಯಿ ಮೂರ್ತಿ ಇರುವ ಚಿಕ್ಕೋನಹಳ್ಳಿ ಸದ್ಗುರು ಸಾಯಿ ಸಿದ್ಧಾಶ್ರಮದಲ್ಲಿ ಅಸಂಖ್ಯಾತ ಭಕ್ತರಿಂದ ಬಾಬಾರವರ ದರ್ಶನ, ಇಷ್ಟಾರ್ಥಗಳ ಈಡೇರಿಕೆಗೆ ಬಾಬಾರವರಲ್ಲಿ ಮೊರೆ. ಪಟ್ಟಣದಲ್ಲಿ ಡಾಕ್ಟರ್ ಮಂಜುನಾಥ್ ನಗರದಲ್ಲಿರುವ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮೆ ವಿಶೇಷ ಪೂಜೆ, ಪ್ರಾರ್ಥನೆ ಭಕ್ತರಿಂದ. ಅನ್ನ ಸಂತರ್ಪಣೆ ಕಾರ್ಯದಲ್ಲಿ ಭಾಗಿಯಾದ ಪಟ್ಟಣದ ಜನತೆ ಸೇರಿ ತಾಲೂಕಿನ ವಿವಿಧ ಹೋಬಳಿ ಕೇಂದ್ರಗಳಿಂದ ಆಗಮಿಸಿದ ಭಕ್ತರು. ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂತೇಶಿವರ ರಾಜಣ್ಣ ಮತ್ತು ನಿರ್ದೇಶಕರುಗಳಿಗೆ ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರಿಂದ ಅಭಿನಂದನೆ. ಸಂಘಟನೆಯನ್ನ ಬಲಪಡಿಸಿಕೊಳ್ಳುವಂತೆ ಸೂಚಿಸಿದ ಸ್ವಾಮೀಜಿಗಳು. ಶಿಕ್ಷಣದ ಜೊತೆಯಲ್ಲಿ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿಯೂ ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ಮುಖ್ಯವೆಂದ ಹಿರೀಸಾವೆ ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್.ಎ. ಪ್ರಮೋದ್ ರವರು. ಹಿರಿಸಾವೆಯಲ್ಲಿನ ನಾಗಮ್ಮ ಎಚ್ಸಿ ಶ್ರೀಕಂಠಯ್ಯ ಪಿಯು ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆ ಕಾರ್ಯಕ್ರಮ ಉದ್ಘಾಟನೆ ವೇಳೆ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.